ಕೃಷ್ಣರಾಜಪೇಟೆ ತಾಲೂಕಿನ ಮೋದೂರು ಗ್ರಾಮದ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿಯ ಅಂಗವಾಗಿ ಉತ್ಸವ ಮೂರ್ತಿಯ ಭವ್ಯ ಮೆರವಣಿಗೆಯು ಜಾನಪದ ಕಲಾ ತಂಡಗಳ ವೈಭವದೊಂದಿಗೆ ನಡೆಯಿತು. ಹನುಮ ಜಯಂತಿಯ ಅಂಗವಾಗಿ ಕೃಷ್ಣರಾಜಪೇಟೆ ತಾಲೂಕಿನ ಮೋದೂರಿನ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ನಡೆದವು. ದೇವಾಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀನಿಧಿಯವರ ನೇತೃತ್ವದಲ್ಲಿ ಮುಂಜಾನೆಯಿಂದಲೇ ಅಭಯಹಸ್ತ ಆಂಜನೇಯ ಸ್ವಾಮಿಗೆ ಶಿಲಾಮೂರ್ತಿಗೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಪುರಸ್ಕಾರಗಳು ಶ್ರದ್ಧಾ ಭಕ್ತಿಯಿಂದ ನಡೆದವು. ಮೋದೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು. ಶ್ರೀ ಆಂಜನೇಯ ಸ್ವಾಮಿಯವರ ಉತ್ಸವ ಮೂರ್ತಿಯನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಜಾನಪದ ಕಲಾ ತಂಡಗಳಿಂದ ವೈಭವದ ಮೆರವಣಿಗೆಯನ್ನ ಮೋದೂರು ಗ್ರಾಮದಲ್ಲಿ ನಡೆಸಲಾಯಿತು. ವೀರಭದ್ರ ನೃತ್ಯವು ಆಂಜನೇಯ ಸ್ವಾಮಿಯವರ ಭವ್ಯ ಮೆರವಣಿಗೆಗೆ ವಿಶೇಷ ರಂಗನ್ನ ತಂದಿತ್ತು. 10,000ಕ್ಕೂ ಹೆಚ್ಚಿನ ಭಕ್ತಾದಿಗಳು ಅನ್ನಪ್ರಸಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಯಹಸ್ತ ಆಂಜನೇಯ ಸ್ವಾಮಿಯವರ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. Bureau report doctor KR Neelakantha, NKS TV4, Krishnarajpet.
Pramod ಅಂತ, ನಾನು ಮೈಸೂರಿಂದ ಬಂದಿರೋಂಥದ್ದು. ಇಲ್ಲಿಯ ಮಹಿಮೆ, ಈ ದೇವತೆ ಅಂದರೆ ಆಂಜನೇಯ ಸ್ವಾಮಿಯಿಂದ ನಮಗೂ ಸಾಕಷ್ಟು ಒಳ್ಳೆಯದು ಆಗಿದೆ. ಅಂದರೆ ಏನೇನು ಕಷ್ಟ ಇದೆ ಅದನ್ನೆಲ್ಲ ಬಗೆಹರಿಸೋದಕ್ಕೆ ಅಂತ ಆಂಜನೇಯ ಸ್ವಾಮಿಯಿಂದ ಕೋರಿಕೆಯಲ್ಲಿ ಬಂದಿದ್ದೀನಿ. ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೆ, ಅದು ಕೋರಿಕೆನ ಈಡೇರಿಸ್ಕೊಂಡಿದ್ದೀನಿ. ಹಾಗೂ ಮಗುವಿಗೆ ಹುಷಾರಿರಲಿಲ್ಲ, ಜ್ವರ ಇತ್ತು. ಅವನಿಗೂ ಕೂಡ ಇವತ್ತು ಯಂತ್ರಮ್ಮಂತೆ ಆ ಒಂದು ಬೆತ್ತದಲ್ಲಿ ಏನಿದೆ ಆ ಸೇವೆನ ಮಾಡಿಸಿದ್ದೀನಿ. ತುಂಬ ಖುಷಿಯಾಯಿತು. ಆಮೇಲೆ ಇವತ್ತು ಬೆಳಗ್ಗೆಯಿಂದ ಪೂಜೆ ಪುನಸ್ಕಾರಗಳು ತುಂಬ ಚೆನ್ನಾಗಿತ್ತು. ಅಭಿಷೇಕ ಮತ್ತು ಇವತ್ತು ಪ್ರಸಾದ ವಿನಿಯೋಗ ತುಂಬ ಎಲ್ಲ ಚೆನ್ನಾಗಿತ್ತು. ಧನ್ಯವಾದಗಳು.
ಗ್ರಾಮ ಅಂತ ಇದು. ಇದು ಸುಮಾರು ವರ್ಷ ಹಿಂದಿನ ಕಾಲದಿಂದ ಪುರಾತನ ಕಾಲದ ವಿಗ್ರಹ. ಈ ವಿಗ್ರಹ ತುಂಬ ಅದ್ಭುತವಾದ ವಿಗ್ರಹ. ಇದು ಮಹಿಮೆ ಏನಪ್ಪ ಅಂದರೆ, ಏನೇ ಸಮಸ್ಯೆಗಳಿದ್ರು ಏನೇ ಇದ್ರೂ ಇದು ಮಹಿಮೆ ಭಾಳ ಇದೆ. ಮತ್ತು ಅಭಯಹಸ್ತ ಆಂಜನೇಯ ಸ್ವಾಮಿ ಅಂತ ಇದು. ಇವತ್ತಿನ ಹನುಮ ಜಯಂತಿ ಪ್ರಯುಕ್ತ ಇವತ್ತು ಬಹಳ ವಿಶೇಷವಾಗಿ ಬೆಳಗಿನ ಕಾರ್ಯಕ್ರಮ ಎಲ್ಲ ನಡೆದಿದೆ. ಬೆಳಗ್ಗೆ ಒಂದು 9 ಗಂಟೆಗೆ ಅಭಿಷೇಕ ಆಯಿತು, ಕ್ಷೀರಾಭಿಷೇಕ ಆಯಿತು ಮತ್ತು ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆಗಳೆಲ್ಲ ಆಗಿದೆ. ಬೆಳಗ್ಗೆಯಿಂದ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ರಾಮಸ್ತೋತ್ರ, ವಿಶೇಷ ಕಾರ್ಯಕ್ರಮಗಳೆಲ್ಲ ಬೆಳಗ್ಗೆಯಿಂದ ನಡೀತು ಸರ್. ಈಗ ಸಂಜೆ ಉತ್ಸವ ಮೂರ್ತಿ ಇದೆ ಆಂಜನೇಯಂದು. ಊರೊಳಗೆಲ್ಲ ಉತ್ಸವ ಮೂರ್ತಿ ಹೋಗುತ್ತೆ. ಇನ್ನು ವಿಶೇಷ ಕಾರ್ಯಕ್ರಮಗಳು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ರು ಸರ್ ಇವತ್ತಿನ ದಿವಸ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ತೆ.
ನಿಮ್ಮ ಹೆಸರು?
MR Srinidhi sir, Modur ಅರ್ಚಕರು.
ಜಯಂತಿ ಅಂದರೆ ಹನುಮಂತನ ದಿನಾಚರಣೆ ಅಂತ ಮಾಡ್ತಾಯಿದ್ದೀವಿ. ಆ ದಿನದಲ್ಲಿ ಹನುಮಂತನಲ್ಲಿ ನಾವು ಏನನ್ನು ಕೇಳ್ಕೊತೀವಿ, ಹನುಮಂತ ಅಂದರೆ ಚಿರಂಜೀವಿ ಅಂತ ಹೇಳ್ತೀವಿ. ಆ ಚಿರಂಜೀವಿಯಲ್ಲಿ ನಾವು ಆಯಸ್ಸು ಆರೋಗ್ಯವನ್ನು ಕೇಳ್ಕೊಳ್ಳೋದ್ರಿಂದ ಆಯಸ್ಸು ಆರೋಗ್ಯವನ್ನು ಕೊಡ್ತಾನೆ.
ನಮಗೆ ಏನಾರ ಕೆಲಸ ಕಾರ್ಯಗಳಲ್ಲಿ ಜಯ ಉಂಟಾಗಬೇಕಂದ್ರೆ ಆಂಜನೇಯನ ಬಲ, ಅವನ ಶಕ್ತಿ ಅಂದರೆ ವಜ್ರನ ಕಾಯ ಅಂತ ಹೇಳ್ತೀವಿ. ಆ ವಜ್ರನ ಕಾಯ ಅಂದರೆ ಶಕ್ತಿಯಾದ ದೇಹ ಅಂತ ಹೇಳ್ತೀವಿ. ಆ ಶಕ್ತಿ ದೇಹವನ್ನು ನಮಗೆ ಕೊಟ್ಟರೆ ನಾವು ಏನು ಬೇಕಾದರೂ ಕೆಲಸದಲ್ಲಿ ಸಾಧನೆ ಮಾಡ್ಬೋದು, ಮುಂದುವರಿಬೋದು. ಹಾಗಾಗಿ ಆ ಭಗವಂತ ಈ ಜಾಗದಲ್ಲಿ ನೆಲೆಸಿ ಎಲ್ಲರಿಗೂ ಈ ಮೋದೂರು ಗ್ರಾಮದಲ್ಲಿ ಬಂದಿರೋ ಜನಗಳಾಗಲಿ, ಹೊರಗಿಂದ ಬಂದಿರೋ ಜನಗಳಿಗೆ ಎಲ್ಲರಿಗೂ ಭಕ್ತಾದಿಗಳಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕೆಲಸವನ್ನು ಅವರು ಕೇಳುವ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾನೆ. ಇದೇ ರೀತಿ ಭಗವಂತನಿಗೆ ನಾವು ಎಷ್ಟು ಪೂಜೆಯನ್ನು ಮಾಡ್ತೀವೋ ಅದೇ ರೀತಿ ಭಗವಂತನ ಶಕ್ತಿನೂ ಹೆಚ್ಚುತ್ತೆ. ಆ ಶಕ್ತಿಯಿಂದಾಗಿ ನಮಗೂ ಫಲಗಳು ಹೆಚ್ಚಾಗಿ ಕೊಡ್ತಾನೆ ಭಗವಂತ. ಆ ಭಗವಂತನಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ನಾವು ಮಾಡೋದ್ರಿಂದ ಆ ಆಂಜನೇಯ ಸ್ವಾಮಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಧನಧಾನ್ಯಾದಿ ಐಶ್ವರ್ಯವನ್ನು ಕೊಡ್ತಾನೆ. ಹಾಗಾಗಿ ಅವನ ನಂಬಿ ಬಂದವರನ್ನು ಯಾವತ್ತೂ ಭಗವಂತ ಕೈ ಬಿಡಲ್ಲ ಅನ್ನೋದಕ್ಕೆ ಇಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಯೇ ಒಂದು ಪ್ರತ್ಯಕ್ಷ ಉದಾಹರಣೆ. ಹಾಗಾಗಿ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರೇ ಆಗಿದ್ರು ಭಗವಂತನಲ್ಲಿ ನಂಬಿಕೆ ಇಟ್ಟು ಬನ್ನಿ. ಭಗವಂತ ನಮ್ಮನ್ನು ಸದಾಕಾಲ ಕಾಪಾಡ್ತಾನೆ, ನಮ್ಮ ರಕ್ಷಣೆಯನ್ನು ಮಾಡ್ತಾನೆ. ಇದಂತೂ ನಂಬಿದ್ದವರಿಗೆ ಭಗವಂತ ಯಾವಾಗಲೂ ಅಷ್ಟೇ ಐಶ್ವರ್ಯವನ್ನು ಕೊಟ್ಟು ನಮಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಾನೆ. ಹಾಗಾಗಿ ಈ ಹನುಮಾನ್ ಜಯಂತಿಯ ಪ್ರಯುಕ್ತವಾಗಿ ಆಂಜನೇಯ ಸ್ವಾಮಿ ಎಲ್ಲರಿಗೂ ಬಂದಿರುವ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಕಾರ್ಯಕ್ರಮ ಬಂದು ಜನ ಬಂದು ಸಾವಿರಾರು ಜನ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಆ ಎಲ್ಲ ಜನಗಳು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬರೋಕ್ಕೆ ಕಾರಣ ಆ ಭಗವಂತನ ಅನುಗ್ರಹ, ಅವನ ಪ್ರೀತಿ ವಿಶ್ವಾಸ ಅವ್ರು ಗಳಿಸಿದ್ದಾರೆ. ಭಗವಂತನಲ್ಲಿ ಅವ್ರಿಗೆ ನಂಬಿಕೆ ಇದೆ, ಭಗವಂತನೂ ಅವರಿಗೆ ಅನುಗ್ರಹವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳ್ಕೊಂಡು ಆ ಆಂಜನೇಯ ಸ್ವಾಮಿಯ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ಕೊಂಡು ಈ ರೀತಿ ನಮ್ಮ ಅಭಿವಂದನೆಯನ್ನು ನಿಲ್ಲಿಸ್ತಾ ಇದ್ದೀವಿ.